ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ARIDRA NAKSHATRA ಬಗ್ಗೆ ತಿಳಿಯೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ. ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋಗಳಿಗೆ ನೋಟಿಫಿಕೇಷನ್ ಬರುತ್ತೆ. 27 ನಕ್ಷತ್ರದಲ್ಲಿ ಇದು ಆರನೇ ನಕ್ಷತ್ರವಾಗಿದೆ. ಇದು ಶಿವನ ನಕ್ಷತ್ರವಾಗಿದೆ. ಇದು ಮನುಷ್ಯಗಣ. ಈ ನಕ್ಷತ್ರ ಚಂದ್ರನಿಗೆ ಸೇರಿದ ನಕ್ಷತ್ರವಾಗಿದೆ. ಯೋನಿ ಶ್ವಾನ, ವೈರಿ ಜಿಂಕೆ, ನಾಡಿ ಆದಿನಾಡಿಯಾಗಿರುತ್ತೆ. ವರ್ಣ ವೈಶ್ಯವರ್ಣ. ಹೀಗೆ ಇದು ಸಂಪೂರ್ಣವಾಗಿ ಮಿಥುನ ರಾಶಿಯಲ್ಲಿರುತ್ತೆ. ಈ ನಕ್ಷತ್ರಕ್ಕೆ 4 ಪಾದ. ಮೊದಲನೇ ಪಾದ ಧನು ಮನೆಯಾಗಿರುತ್ತೆ, ಎರಡನೇ ಪಾದ ಮಕರ ಮನೆಯಾಗಿರುತ್ತೆ, ಮೂರನೇ ಪಾದ ಕುಂಭದ ಮನೆಯಾಗಿರುತ್ತೆ, ನಾಲ್ಕನೇ ಪಾದ ಮೀನದ ಮನೆಯಾಗಿರುತ್ತೆ. ಹೇಗೆ ಅಂದರೆ ಇದು ನವಾಂಶದ ಮನೆಯಾಗಿರುತ್ತೆ. ನವಾಂಶ ಕುಂಡಲಿಯ ಕಲಿತವರಿಗೆ ಇದು ಗೊತ್ತಾಗಿರುತ್ತೆ. ನೋಡಿ, ನಕ್ಷತ್ರದಲ್ಲಿ 27 ನಕ್ಷತ್ರ. ಈ ARIDRA NAKSHATRA ಆರನೇ ನಕ್ಷತ್ರವಾಗಿರುತ್ತೆ. ಎಲ್ಲ ನಕ್ಷತ್ರಕ್ಕೆ 4 ಪಾದ ಇರುತ್ತೆ. ಹಾಗಾದರೆ ಈ ಆರನೇ ನಕ್ಷತ್ರಕ್ಕೆ, ARIDRA NAKSHATRAಕ್ಕೆ ಮೊದಲನೇ ಪಾದ 21ನೇ ಮನೆ ಆಗಿರುತ್ತೆ. ARIDRA NAKSHATRAಕ್ಕೆ 4 ಪಾದ ಆದಂಥ 24ನೇ ಮನೆ ಮೀನ ಮನೆಯಾಗಿರುತ್ತೆ. 21ನೇ ಮನೆ ಧನು ಮನೆಯಾಗಿರುತ್ತೆ. 22ನೇ ಮನೆ ಮಕರ ಮನೆಯಾಗಿರುತ್ತೆ. 23ನೇ ಮನೆ ಕುಂಭ ಮನೆಯಾಗಿರುತ್ತೆ. 24ನೇ ಮನೆ ಮೀನ ಮನೆಯಾಗಿರುತ್ತೆ. ಇದು ಮೇಷ ಮನೆಯಿಂದ ಕೌಂಟ್ ಮಾಡಬೇಕಾಗುತ್ತೆ. ಈ ನಕ್ಷತ್ರದ ಗುಣ ಸ್ವಭಾವ ಹೀಗಿರುತ್ತೆ. ಇವರು ತುಂಬ ಬುದ್ಧಿವಂತಿಕೆಯಿಂದ ಇರ್ತಾರೆ. ಯಾವುದೇ ವಿಷಯ ಆಗಲಿ ವಿಮರ್ಶೆ ಮಾಡ್ತಾರೆ, ವಿಚಾರಶೀಲರಾಗಿರ್ತಾರೆ. ಅಂದುಕೊಂಡಿದ್ದು ಮಾಡುವಂಥ ಮನಸ್ಥಿತಿ ಇವರಲ್ಲಿ ಇರುತ್ತೆ. ಇವರು ದಿಟ್ಟತನದವರು, ಹಠವಾದಿಗಳು, ಧೈರ್ಯ ಸ್ಥೈರ್ಯವುಳ್ಳವರು, ನ್ಯಾಯದ ತೀರ್ಮಾನ ತೆಗೆದುಕೊಳ್ಳುವವರು. ಸಾಮಾಜಿಕ ಕ್ಷೇತ್ರದಲ್ಲಿ, ಕಲಾಕ್ಷೇತ್ರದಲ್ಲಿ, ವಿದ್ಯಾಕ್ಷೇತ್ರದಲ್ಲಿ ಹೀಗೆ ತುಂಬ ರೀತಿ ಹೆಸರು ಮಾಡುವಂಥ ಸಾಮರ್ಥ್ಯ ಹೊಂದಿರುತ್ತಾರೆ. ಈ ARIDRA NAKSHATRAಕ್ಕೆ 4 ಪಾದಗಳಿವೆ. ಮೊದಲನೇ ಪಾದ ಮತ್ತು ನಾಲ್ಕನೇ ಪಾದ ಗುರು ಅಧಿಪತಿಯಾಗಿರುತ್ತೆ. ಧನು ಮನೆ ಮತ್ತು ಮೀನ ಮನೆಯಾಗಿರುತ್ತೆ. ಈ ಮೊದಲನೇ ಪಾದ ಮತ್ತು ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ಇವರು ದಯಾ ದಾಕ್ಷಿಣ್ಯ ಇರುವಂಥ ಗುಣ, ಪರೋಪಕಾರಿ ಇರುವಂಥ ಗುಣ, ಧೈರ್ಯ ಸಹನೆ ಇರುವಂಥ ಗುಣಲಕ್ಷಣ ಇವರಲ್ಲಿ ಕಂಡುಬರುತ್ತದೆ. ಇವರು ಧನವಂತರು, ಸದ್ಗುಣರು, ಆಚಾರ ವಿಚಾರವಂತರಾಗಿರುತ್ತಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ಹೆಸರು ಮಾಡ್ತಾರೆ. ಗುರು ವಿದ್ಯಾಕಾರಕನಾಗಿರೋದ್ರಿಂದ ವಿದ್ಯಾಪೀಠದಲ್ಲೂ ಕೂಡ ಹೆಸರು ಮಾಡ್ತಾರೆ ಅವರು.
ಧನದ ಅಧಿಪತಿ ಆಗಿರುವಂಥ ಗುರು ಧನವಂತನೂ ಕೂಡ ಆಗಿರುತ್ತಾನೆ. ವಿಶಾಲ ಹೃದಯದವರು, ಸಕಲ ಗುಣ ಸಂಪನ್ನದವರಾಗಿರುತ್ತಾರೆ, ಉನ್ನತ ವ್ಯಕ್ತಿತ್ವ ಉಳ್ಳವರಾಗಿರುತ್ತಾರೆ. ಇವರು ಕವಿತ್ರಿಯಾಗಿರುತ್ತಾರೆ. ಸಜ್ಜನರು, ಗುಣವಂತರು, ಕೀರ್ತಿವಂತರು, ಹೀಗೆ ಸದಾಚಾರ, ಸುಖ ಭೋಗ ಅನುಭವಿಸುವವರಾಗಿರುತ್ತಾರೆ. ARIDRA NAKSHATRAದ 2 ಮತ್ತು 3ನೇ ಪಾದದ ಅಧಿಪತಿ ಶನಿಯಾಗಿರುತ್ತೆ. ಈ ಪಾದದಲ್ಲಿ ಜನಿಸಿದವರ ಸ್ವಭಾವ ನಾಸ್ತಿಕರು, ಉಗ್ರ ಸ್ವಭಾವದವರು, ವ್ಯಸನಿಗಳು, ಮುಂಗೋಪ, ಗರ್ವ, ಹೀಗೆ ಇವೆಲ್ಲವೂ ಇದ್ದರೂ ಕೂಡ ಇವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಕೃಷಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ತಾರೆ. ನಿರಂತರ ಕರ್ಮಜೀವಿಗಳಾಗಿರುತ್ತಾರೆ. ವಾಣಿಜ್ಯ, ಬೆಳವಣಿಗೆ, ಇತರ ಕ್ಷೇತ್ರ, ಹೀಗೆ ಒಂದು ಶನಿಯ ಒಂದು ತತ್ವ ಅವಲಂಬಿತವಾಗಿರುತ್ತೆ.